ಇಂದು ದಿನಾಂಕ 13-9-2024 ಶುಕ್ರವಾರದಂದು ಕುಷ್ಟಗಿ ನಗರದ ಶ್ರೀ ಮಹಾವೀರ ಸಾಮಿಲದಲ್ಲಿ ಶಿಲೆಗಳು ಸಂಗೀತವ ಹಾಡಿವೆ ತಂಡದ ಗೆಳೆಯರ ಬಳಗದಿಂದ ಪದ್ಮಭೂಷಣ ಡಾಕ್ಟರ್ ಪಂಡಿತ್ ಪುಟ್ಟರಾಜ್ ಗವಾಯಿಗಳವರ 14ನೇ ವರ್ಷದ ಪುಣ್ಯಸ್ಮರಣೋತ್ಸವ ಕಾರ್ಯಕ್ರಮವು ತುಂಬ ಅಚ್ಚುಕಟ್ಟಾಗಿ ಜರುಗಿತು. ಪುಟ್ಟರಾಜ ಗವಾಯಿಗಳ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿದ ನಂತರ ಪುಷ್ಪ ನಮನಗಳನ್ನು ಸಲ್ಲಿಸಲಾಯಿತು. ನಂತರ ಶಿಲೆಗಳು ಸಂಗೀತವ ಹಾಡಿವೆ ಗೆಳೆಯರ ಬಳಗದಿಂದ ಗುರುಗಳಿಗೆ ಹಾಡನ್ನು ಹಾಡುವ ಮೂಲಕ ಗೌರವ ವಂದನೆಗಳನ್ನು ಸಲ್ಲಿಸಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಶಿಲೆಗಳು ಸಂಗೀತವ ಹಾಡಿವೆ ಗೆಳೆಯರ ಬಳಗದ ತಂಡದವರೆಲ್ಲರೂ ಭಾಗವಹಿಸಿದ್ದರು. ಇದು GM News Kushtagi.
ಪಂಚಮ ಕೋಗಿಲೆ ಪಂಚಾಕ್ಷರಿಗಿವು ಪದನಿಸ ಪರಿಮಳ ಪುಷ್ಪಗಳು. ಮಾತೃಮನದ ನಿನ್ನ ಗಾನ ಗುಡಿಯ ತುಂಬ ನಿಗಮ ಸುಗಮ ಸಮಮಗ ನಿಗಮ ಪದಮ ಮಗ ಹೊನಲು. ಪಂಚಮ ಕೋಗಿಲೆ ಪಂಚಾಕ್ಷರಿಗಿವು ಪದನಿಸ ಪರಿಮಳ ಪುಷ್ಪಗಳು. ಮಾತೃಮನದ ನಿನ್ನ ಗಾನ ಗುಡಿಯ ತುಂಬ ನಿಗಮ ಸುಗಮ ಸಮಮಗ ನಿಗಮ ಪದಮ ಮಗ ಹೊನಲು. ಸ್ವರ ಋಷಿ, ಸ್ವರ ಋಷಿ, ಕಲೆಗಳ ಕಡಲೆ ಅಂತರ ಬದುಕಿನ ಬೆಳಕಿನ ಮುಗಿಲೇ. ಗಾನಯೋಗಿ ಗುರುವೇ, ದೀನ ಕಲ್ಪತರುವೇ, ಸುಪ್ರಭಾತ ನಿನಗೆ, ಸುಪ್ರಭಾತ ನಿನಗೆ. ಸರಿಗಮ ಪದನಿ ಸಾವಿರದ ಶರಣು, ಸಾವಿರದ ಶರಣು. ಪಂಡಿತ ಪಾಮರ ಪ್ರೇಮದ ಸೇತುವೆ ಪದದಲೆ ಕಟ್ಟಿದ ಜಂಗಮನೆ, ಗಾನ ಕೇಳುವ ಗಾನ ನೀಡುವ ಆನಗಲ್ಲ ಗುರುಸುತ ಸರಿಗಮಗಳ ಶಿವಯೋಗಿ. ಪಂಡಿತ ಪಾಮರ ಪ್ರೇಮದ ಸೇತುವೆ ಪದದಲೆ ಕಟ್ಟಿದ ಜಂಗಮನೆ, ಗಾನ ಕೇಳುವ ಗಾನ ನೀಡುವ ಆನಗಲ್ಲ.
ಗುರುಸುತ ಸರಿಗಮಗಳ ಶಿವಯೋಗಿ, ಮಣ್ಣಿನ ಮಣ್ಣಿನ ಬಣ್ಣವನರಿಯೇ, ಭೂಮಿಯ ಭಾಗ್ಯದ ಪುಣ್ಯದ ಸಿರಿಯೇ, ಗಾನಯೋಗಿ ಗುರುವೇ, ದೀನ ಕಲ್ಪತರುವೇ, ಸುಪ್ರಭಾತ ನಿನಗೆ, ಸುಪ್ರಭಾತ ನಿನಗೆ. ಸರಿಗಮ ಪದನಿ ಸಾವಿರದ ಶರಣು, ಸಾವಿರದ ಶರಣು. ನಮಸ್ತೆ.
ಗುರುಪಿನ ಎಲ್ಲಾ ಸದಸ್ಯರಿಗೂ ಗುರು ಪುಟ್ಟರಾಜ ಗವಾಯಿಗಳ ಆಶೀರ್ವಾದ ಇರಲಿ. ನಮ್ಮ ಈ ಶಿಲೆಗಳು ಸಂಗೀತ ಹಾಡಿವೆ ಗ್ರೂಪ್ ಇದೇ ರೀತಿ ಹೆಚ್ಚಿನ ರೀತಿಯಿಂದ ಬೆಳೀತಾ ಹೋಗಲಿ.
ಗೆಳೆಯರ ಬಳಗ ಕುಷ್ಟಗಿ ವತಿಯಿಂದ ಇಂದಿನ ಒಂದು ನಮ್ಮ ಶುಭ ಸಂಜೆಯ ದಿನದಂದು ಡಾಕ್ಟರ್ ಪುಟ್ಟರಾಜ್ ಗವಾಯಿಗಳವರ ಒಂದು ಪುಣ್ಯಾರಾಧನೆಯನ್ನು ಬಹಳ ವಿಜೃಂಭಣೆಯಿಂದ ಒಂದು ಪೂಜೆಯೊಂದಿಗೆ ನೆರವೇರಿಸಿ, ಹಾಗೂ ಅವರ ಒಂದು ಎಲ್ಲರೂ ಪ್ರಾರ್ಥನೆ ಗೀತೆ ಹಾಗೆ ಎಲ್ಲರೂ ಒಂದು ಸೊಗಸಾದ ಗೀತೆಯನ್ನು ಹಾಡಿ ಒಂದು ಯಾವುದೇ ಒಂದು ಅಜ್ಜರ ಲೋಕದಲ್ಲಿ ಹೋಗಿರ್ತಕ್ಕಂತಹ ಒಂದು ಫೀಲ್ ನಮ್ಗೆಲ್ಲರಿಗೂ ಆಗಿದೆ. ಈಗ ಇದನ್ನು ಕುರಿತು ಬಾಕ್ಲೆಯವರು ಒಂದೆರಡು ವಿಚಾರಗಳನ್ನು ಹೇಳ್ಬೇಕಂತ ಹೇಳಿ ಅವರಲ್ಲಿ ವಿನಂತಿ.
ಗದುಗಿನ ದೊರೆ, ಸಂಗೀತ ಸಾಮ್ರಾಟ, ಸಂಗೀತ ಕ್ಷೇತ್ರದಲ್ಲಿ ಅಚ್ಚಳಿಯದೆ ಹೆಸರನ್ನ ಮಾಡಿದಂತ ನಮ್ಮ ಗುರು ಪುಟ್ಟರಾಜ. ಗದುಗಿನಲ್ಲಿ ಸಂಗೀತದ ವಿಶ್ವವಿದ್ಯಾಲಯ ಯಾವುದಾದ್ರೂ ಇತ್ತು ಅಂತಂದ್ರೆ ಅದು ಪುಟ್ಟರಾಜ ಗವಾಯಿಗಳು ಮಾತ್ರ. ಇವತ್ತು ಎಷ್ಟೋ ಜನರಿಗೆ ಕಣ್ಣಿಲ್ಲ, ಕಣ್ಣಿಲ್ಲದವ್ರಿಗೆ ಸಂಗೀತ ವಿದ್ಯೆಯನ್ನ ಧಾರೆ ಎರೆದು ಸಾವಿರಾರು ಅನಾಥ ಅಂಧ ಅನಾಥ ಮಕ್ಕಳನ್ನ ಸಲಹಿದಂತ ಗುರು ಯಾರಾದರೂ ಇದ್ರು ಅಂದ್ರೆ ಅದೇ ನಮ್ಮ ಗುರು ಪುಟ್ಟರಾಜ. ಅವರ ಒಂದು ವೈಭವ, ಅವರು ಕಣ್ಣು ಇಲ್ಲದಿದ್ದರೂ ಕೂಡ ಕಣ್ಣಿದ್ದವ್ರಿಗಿಂತ ಹೆಚ್ಚಿನ ಪಾಂಡಿತ್ಯ ಹೊಂದಿದ್ರು ಮತ್ತು ಸಕಲ ವಿದ್ಯಾ ಪಾರಂಗತರು ಮತ್ತು ಎಲ್ಲಾ ಭಾಷೆಗಳ ಪಾಂಡಿತ್ಯವನ್ನ ಅವರು ಪಡೆದಿದ್ರು. ಹಲವಾರು ನಾಟಕಗಳನ್ನ, ಕೃತಿಗಳನ್ನ ರಚಿಸಿದಂತ ಕೀರ್ತಿ ಗವಾಯಿಗಳು. ಧನ್ಯವಾದಗಳು.
ಧನ್ಯವಾದಗಳು ಬಾಕಳೆ ಅವರಿಗೆ.
ಕನ್ನಡ ನಾಡಿನ ಜೀವನಿಧಿ ಕಾವೇರಿಯನ್ನು ಈ ವೇದಿಕೆಗೆ ತರಲಿದ್ದಾರೆ ಭೀಮಸೇನ ರಾವ್ ಕುಲಕರ್ಣಿ ಅವರು. ಜೋರು ಚಪ್ಪಾಳೆಯೊಂದಿಗೆ ಅವರನ್ನು ಸ್ವಾಗತ ಕೋರುತ್ತಾ,
ಕನ್ನಡ ನಾಡಿನ ಜೀವನದಿ ಕಾವೇರಿ, ಓ ಜೀವನದಿ ಈ ಕಾವೇರಿ. ಮಣ್ಣಿನ ನನ್ನವ ನೀವನದಿ ವೈಯಾರಿ, ಓ ಜೀವನದಿ ಈ ವೈಯಾರಿ. ಈ ತಾಯಿಯು ನಕ್ಕರೆ ಸಂತೋಷದ ಸಕ್ಕರೆ, ಮಮತೆಯ ಮಾತೆಗೆ, ಭಾಗ್ಯದ ದಾತೆಗೆ ಮಾಡುವೆ ಭಕ್ತಿಯ ವಂದನೆ. ಓ, ಕನ್ನಡ ನಾಡಿನ ಜೀವನದಿ ಕಾವೇರಿ, ಓ ಜೀವನದಿ ಈ ಕಾವೇರಿ. ಕೊಡಗಲಿ ಹುಟ್ಟಿ ಹರಿಯುವೆ ನದಿಯಿಂದ ತರುತ್ತಲಿ ಎಲ್ಲೆಲ್ಲೂ ಆನಂದ. ಹಸುರಿನ ಬೆಳೆ ತಂದು, ಕುಡಿಯುವ ಜಲ ತಂದು, ಚೆಲ್ಲುವೆ ನಗೆಯೆಂಬ ಶ್ರೀಗಂಧ. ಧುಮುಕುವ ವೇಗದ ಜಲಪಾತದಲ್ಲಿ ವಿದ್ಯುತ್ ನೀಡುವೆ. ಬಯಲಲ್ಲಿ ಕಾಡಲ್ಲಿ ಕಲಕಲ ಹರಿಯುತ್ತ ನಾಟ್ಯವ ಮಾಡುವೆ. ಮಂದಗಾಮಿನಿ ಶಾಂತಿವಾಹಿನಿ, ಚಿರನೂತನ ಚೇತನ ದಾತೆಯು ನೀನೇ ದಕ್ಷಿಣ ಮಂದಾಕಿನಿ. ಕನ್ನಡ ನಾಡಿನ ಜೀವನದಿ ಕಾವೇರಿ, ಓ ಜೀವನದಿ ಈ ಕಾವೇರಿ.